ಹಾಯ್ ಎಲ್ರಿಗೂ, Asharvi Vlog in Kannada ಚಾನಲ್ಗೆ ನಿಮಗೆಲ್ಲ ಪ್ರೀತಿ ಸ್ವಾಗತ. ಇವತ್ತೊಂದು ಗೊಜ್ಜು ಮಾಡಿದ್ದೇನೆ, ಈ ಕಾಯಿಯಲ್ಲಿ ಮಾಡಿದ್ದು. ಇದು ಗೊತ್ತುಂಟ ನಿಮಗೆ ಅಂತ ನನಗೆ ಗೊತ್ತಿಲ್ಲ, ಕೆಲವರಿಗೆ ಗೊತ್ತಿರ್ತದೆ. ಇದು ನಮಗೆ ತೋಟ ಎಲ್ಲ ಇರುವ ಕಡೆಯೆಲ್ಲ ತುಂಬ ಆಗ್ತದೆ, ಜೊಂಗೆ ಜೊಂಗೆ ಈ ರೀತಿ ಬರ್ತದೆ ನೋಡಿ. ಇದನ್ನು ನಾವು ಇದರಿಂದ ಬೇರ್ಪಡಿಸಬೇಕು, ಹೀಗೆ ಕಾಯಿ ಕಾಯಿಯನ್ನು ತೆಗಿಬೇಕು. ಇದನ್ನು ಕುದನೆ ಅಂತ ಹೇಳ್ತೇವೆ ನೋಡಿ. ತುಂಬ ಟೇಸ್ಟ್ ಚೆನ್ನಾಗಿರ್ತದೆ ಇದರ ಗೊಜ್ಜು. ಇದನ್ನು ನಾನು ಅದರಿಂದೆಲ್ಲ ಬೇರ್ಪಡಿಸಿ ಆಯಿತು. ಇವಾಗ ಇದನ್ನು ನಾವು ಚೆನ್ನಾಗಿ ತೊಳಿಬೇಕು. ಚೆನ್ನಾಗಿ ತೊಳೆದ ನಂತರ ಇದನ್ನು ನಾವು ನೀರಿನ ಪಸೆಯನ್ನು ತೆಗಿಬೇಕು. ಅದಕ್ಕೆ ನಾನು ಇದನ್ನು ತೊಳೆದಾದ ಮೇಲೆ ಬಟ್ಟೆ ಮೇಲೆ ಹಾಕ್ತಾ ಇದ್ದೇನೆ. ಬಟ್ಟೆ ಮೇಲೆ ಹಾಕಿದರೆ ನೀರಿನ ಪಸೆ ಹೋಗ್ತದಲ್ಲ, ಅದಕ್ಕೆ. ಯಾಕಂದರೆ ನಮಗೆ ಆ ನಂತರ ಇದನ್ನು ಎಣ್ಣೆ ಅಥವಾ ತುಪ್ಪದಲ್ಲಿ ಹುರಿಲಿಕ್ಕುಂಟು, ಅದಕ್ಕೋಸ್ಕರ. ಈಗ ನೋಡಿ, ನಾನಿಲ್ಲಿ ಬಟ್ಟೆ ಹಾಕಿದ್ದೇನೆ. ಬಟ್ಟೆಯ ಮೇಲೆ ಈ ತೊಳೆದ ಕುದನೆಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಎಂಥ ಹುಸ್ತಿಕಾಯಿಯ ಏನೋ ಹೇಳ್ತಾರೆ. ನಾನು ಇದರಿಂದ ಮೊದಲು ಒಂದು ಸತಿ ಇದರ ಗೊಜ್ಜು ಹಾಕಿದ್ದೇನೆ ಬೇರೆ ರೀತಿ, ಹಸಿಯನ್ನೇ ಗುದ್ದಿ ಮಾಡಿದ್ದು. ಇವಾಗ ನಾನು ಎಣ್ಣೆಯಲ್ಲಿ ಅಥವಾ ತುಪ್ಪದಲ್ಲಿ ಫ್ರೈ ಮಾಡಿ ತೋರಿಸ್ತೇನೆ. ಇದನ್ನು ನೋಡಿ, ಪಸೆ ಆರಲಿಕ್ಕೆ ಇಟ್ಟಾಗಿತ್ತಲ್ಲ, ಈಗ ಬಣಲೆ ಇಟ್ಕೊಂಡಿದ್ದೇನೆ ಗ್ಯಾಸ್ ಮೇಲೆ. ಗ್ಯಾಸ್ ಆನ್ ಮಾಡಿಕೊಂಡು ಅದಕ್ಕೊಂದು ದೊಡ್ಡ ಚಮಚದಲ್ಲಿ ಎರಡು ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ತುಪ್ಪ ಬಿಸಿ ಆಗ್ತಾ ಇದ್ದಾಗೆ ಈ ಕಾಯಿಯನ್ನು ಹಾಕಬೇಕು, ಅಂದರೆ ಕುದನೆಯನ್ನು ಹಾಕ್ಕೊಳ್ಬೇಕು. ಇದನ್ನು ಹಾಕೊಂಡ ನಂತರ ಚೆನ್ನಾಗಿ ಈ ತುಪ್ಪದಲ್ಲಿ ಇದನ್ನು ಹುರ್ಕೊಳ್ಬೇಕು. ಇದರದ್ದು ಬಣ್ಣ ಚೇಂಜ್ ಆಗ್ತದೆ, ಆವಾಗ ನಮಗೆ ಗೊತ್ತಾಗ್ತದೆ ಇದು ಆಗಿದೆ ಅಂತ. ತುಂಬ ಹೊತ್ತು ಹುರಿತಾ ಇದ್ದರೆ ಪಟಪಟ ಅಂತ ರಟ್ಟುತ್ತದೆ. ಅದರ ಮೊದಲು ನಾವು ಇದನ್ನು ತೆಗಿಬೇಕು. ಇದನ್ನು ಗುದ್ದಿ ಹಾಕಿದರೆ ಎಂತಾಗ್ತದೆ ಗೊತ್ತುಂಟಾ, ಅದರ ಒಳಗಿನ ಬೀಜ ಎಲ್ಲ ಕಪ್ಪಾಗ್ತದೆ ಮತ್ತು ಸಿಡ್ಜಿ ಸಿಡಿತದಲ್ಲ, ಅದಕ್ಕೋಸ್ಕರ ಗುದ್ದಿ ಹಾಕುವ ಅಂತೇಳಿ ನೀವು ಗುದ್ದಿ ಹಾಕೋದೇನು ಬೇಡ, ಅದರ ಒಳಗಿನ ಬೀಜ ಎಲ್ಲ ಕಪ್ಪು ಕಪ್ಪಾಗ್ತದೆ ನೋಡಿ. ಈಗ ಬಣ್ಣ ಚೇಂಜ್ ಆಗಿದೆ, ಇದೀಗ ಆಗಿದೆ. ಇದನ್ನು ನಾವೀಗ ಒಂದು ತಟ್ಟೆಗೆ ತೆಗೆದುಕೊಳ್ಬೋದು. ಇಷ್ಟಾದರೆ ಸಾಕು, ಬಣ್ಣ ಫುಲ್ ಚೇಂಜ್ ಆಗಿದೆ ನೋಡಿ. ಇನ್ನೀಗ ಕೆಲವು ಪಟ ಪಟ ಅಂತ ಸೌಂಡ್ ಬರಲಿಕ್ಕಾಗುವ ನೀವು ತೆಗೆದ್ರೆ ಆಯಿತು. ನಾನು ಇದನ್ನೆಲ್ಲ ತೆಗೆದೆ. ತೆಗೆದಾದ ನಂತರ ಈ ಬಾಣಲೆಗೇನೆ ಇನ್ನೊಂದು ಸ್ವಲ್ಪ ತುಪ್ಪವನ್ನು ಹಾಕ್ತಾ ಇದ್ದೇನೆ. ತುಪ್ಪದಲ್ಲಿ ಮಾಡಿದರೆ ತುಂಬ ಚೆನ್ನಾಗಾಗ್ತದೆ ಟೇಸ್ಟು, ಪರಿಮಳ ಕೂಡ ರುಚಿ ಕೂಡ ಚೆನ್ನಾಗಿರ್ತದೆ. ಅದಕ್ಕೆ ತುಪ್ಪದಲ್ಲಿ ಮಾಡೋದು. ತುಪ್ಪ ಬಿಸಿಯಾಗಿದೆ, ಒಂದು ಅರ್ಧ ಚಮಚದಷ್ಟು ಸಾಸಿವೆ ಹಾಕ್ಕೊಂಡು ಸಾಸಿವೆಯನ್ನು ಸಿಡಿಸ್ಕೊಳ್ಬೇಕು. ಇದರೊಟ್ಟಿಗೆ ನಾನೀಗ ಹಸಿಮೆಣಸು ಹಾಕ್ತಾ ಇದ್ದೇನೆ. ಒಂದೆರಡು ಸಣ್ಣ ಸಣ್ಣ ಹಸಿಮೆಣಸನ್ನು ಹಾಕ್ಕೊಂಡಿದ್ದೇನೆ. ಖಾರ ನೀವು ಹೆಚ್ಚು ಕಮ್ಮಿ ಮಾಡ್ಕೊಳ್ಬೋದು. ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಹಾಕ್ಕೊಂಡಿದ್ದೇನೆ. ಮತ್ತು ನೀವು ಹಸಿಮೆಣಸನ್ನು ಆ ಕುದನೆ ಹುರಿಯುವಾಗಲೇ ಕೂಡ ಹುರ್ಕೊಳ್ಬೋದು, ಅಥವಾ ನಿಮ್ಮಲ್ಲಿ ಗಾಂಧಾರಿ ಮೆಣಸಿದ್ರೆ ಅದನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಈಗ ನೋಡಿ, ಒಂದು ಮೀಡಿಯಮ್ ಗಾತ್ರದ ಎರಡು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಹಾಕ್ಕೊಂಡಿದ್ದೇನೆ. ಇದೀಗ ಫ್ರೈ ಆಗಲಿ. ಅಷ್ಟರಲ್ಲಿ ನಾವು ಇಲ್ಲಿ ಫ್ರೈ ಮಾಡಿ, ಅಂದರೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡಿದ ಕುದನೆಕಾಯಿಯನ್ನು ಈ ರೀತಿ ನಾವು ಸೌಟಿನ ಸಹಾಯದಿಂದ ಜಜ್ಜಿಕೊಳ್ಬೇಕು.
ಪುಡಿ ಮಾಡಿಕೊಳ್ಬೇಕು ಸ್ವಲ್ಪ. ಇದೀಗ ನೋಡಿ ಚೆನ್ನಾಗಿ ಪುಡಿಯಾಗಿದೆ. ಇದನ್ನು ನಾವು ನಂತರ ಅದಕ್ಕೆ ಸೇರಿಸ್ಕೊಳ್ಬೇಕು. ಅದರ ಮೊದಲು ಅದಕ್ಕೆ ನಾವು ನೀರು ಹಾಕ್ಕೊಳ್ಬೇಕು. ಈಗ ನೀರುಳ್ಳಿ ಫ್ರೈ ಆಗಿದೆ ನೋಡುವ. ನೋಡಿ, ಈಗ ನೀರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ನೀವು ಜಾಸ್ತಿ ನೀರುಳ್ಳಿ ಬೇಕಂದರೂ ಹಾಕ್ಕೊಳ್ಬೋದು. ಈಗ ಇದಕ್ಕೆ ಒಂದು ಎರಡು ಗ್ಲಾಸಷ್ಟು ನಾನಿಲ್ಲಿ ನೀರನ್ನು ಸೇರಿಸ್ತಾ ಇದ್ದೇನೆ. ನೀರು ಹಾಕಿದ ನಂತರ ಇಲ್ಲಿ ಹುಣಸೆ ರಸ ಕಿವುಚಿಟ್ಟಿದ್ದೆ ಒಂದು ಲಿಂಬೆ ಹಣ್ಣು ಗಾತ್ರದಷ್ಟು, ಅದನ್ನು ಹಾಕ್ತಾ ಇದ್ದೇನೆ. ಅದಾದ ನಂತರ ಒಂದು ಸ್ವಲ್ಪ ಬೆಲ್ಲ ಬೆಲ್ಲ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಕೊಡ್ತದೆ, ಹಾಗಾಗಿ ಹಾಕಬೇಕು. ಬೆಲ್ಲ ಆದ ನಂತರ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ ನೋಡಿ. ಇದೆಲ್ಲ ಹಾಕಿದ ನಂತರ ಈ ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದ ನಂತರ ನಾವು ಕುದನೆಯನ್ನು ಜಜ್ಜಿಟ್ಕೊಂಡಿದ್ದೇವಲ್ಲ ಅದನ್ನು ಸೇರಿಸ್ಕೊಳ್ಬೇಕು. ಹಾಗೆ ಫಸ್ಟ್ ಟೈಮ್ ನಾನು ವೀಡಿಯೋವನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಈಗ ನೋಡಿ, ಇದು ನೀರು ಸ್ವಲ್ಪ ಕುದಿಲಿಕ್ಕೆ ರೆಡಿಯಾಗಿದೆ. ಈಗ ನಾನು ಕುದನೆಯನ್ನು ಇಲ್ಲಿ ಹಾಕ್ತೇನೆ. ಅದು ಸ್ವಲ್ಪ ವೀಡಿಯೋ ಮಿಸ್ ಆಗಿದೆ ಹಾಕಿದ್ದು. ಇದು ಹಾಕಿದ ನಂತರ ಇದನ್ನು ನಾವು ಚೆನ್ನಾಗಿ ಸ್ವಲ್ಪ ಹೊತ್ತು ಕುದಿಸಬೇಕು. ಸ್ವಲ್ಪ ಇದು ಆರಬೇಕು ನೀರು, ಒಳ್ಳೆ ಉಪ್ಪು ಹುಳಿ ಖಾರ ಎಲ್ಲ ಆವಾಗ ಎಳ್ಕೊಂಡು ರುಚಿ ಚೆನ್ನಾಗಿರ್ತದೆ. ನೀವು ಬೇಕಂದರೆ ಸ್ವಲ್ಪ ಖಾರ ಪುಡಿ ಮತ್ತು ಅರಿಶಿನ ಪುಡಿ ಎಲ್ಲ ಹಾಕ್ಕೊಳ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗಿರ್ತದೆ. ಇದೀಗ ಕುದಿ ಬಂದು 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 ಸ್ವಲ್ಪ ದಪ್ಪ ಬರ್ತದೆ. ಆವಾಗ ಇದು ಗೊಜ್ಜನ್ನು ನಮಗೆ ಆಯಿತು ಅಂತ ಗೊತ್ತಾಗ್ತದೆ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವರಿಗೆಲ್ಲ ಶೇರ್ ಕೂಡ ಮಾಡಿ. ನೋಡಿ, ಈಗ ರುಚಿಯಾದ ಕುದನೆಯ ಗೊಜ್ಜು ರೆಡಿಯಾಗಿದೆ. ನಾನು ಇನ್ನೊಂದು ರೀತಿಯ ಗೊಜ್ಜನ್ನು ಮಾಡಿದ್ದೆ ಹೇಳಿದೆಲ್ಲ, ಅದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೇನೆ, ಅದು ಕೂಡ ಒಂದು ಸತಿ ಟ್ರೈ ಮಾಡಿ. ಹಾಗೆ ಇಷ್ಟ ಆಗಿದ್ದರೆ ಈ ರೀತಿ ಕುದನೆ ಸಿಕ್ಕಿದಾಗ ಈ ರೀತಿ ಒಂದು ಸತಿ ಮಾಡಿ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರ್ತದೆ. ತುಪ್ಪದಲ್ಲಿ ಫ್ರೈ ಮಾಡಿರೋದ್ರಿಂದ ರುಚಿಗೂ ಹಾಗೂ ಪರಿಮಳ ಕೂಡ ಚೆನ್ನಾಗಿರ್ತದೆ. Thank you for watching.